Good morning. ಇವತ್ತಿನ ನಮ್ಮ ಈ ವಿಡಿಯೋ ಈ ಅಡ್ಮಿನಿಸ್ಟ್ರೇಟಿವ್ ಲಾ, ಆಡಳಿತ ಕಾನೂನಿನ ಇನ್ನೊಂದು ಅಧ್ಯಾಯ. ಇದನ್ನು ನಾವು ನೈಸರ್ಗಿಕ ನ್ಯಾಯತತ್ವ ಅಂತ ಹೇಳ್ತೀವಿ. ನೈಸರ್ಗಿಕ ನ್ಯಾಯತತ್ವವನ್ನು ನಾವು ಇವತ್ತು ಅಭ್ಯಸಿಸೋಣ ಅಂಥೇಳಿ ನಿಮಗೆ ಹೇಳ್ತಾ, ಇದಕ್ಕೆ ಒಂದು ನೈಸರ್ಗಿಕ ನ್ಯಾಯತತ್ವ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಒಂದು ಪರಿಕಲ್ಪನೆಯನ್ನು ಮಾಡಿಕೊಂಡ ನಂತರ ಈ ತತ್ವದ ನೈಸರ್ಗಿಕ ನ್ಯಾಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ವಿಶೇಷ ತತ್ವಗಳಿದ್ದಾವೆ. ಆ ತತ್ವಗಳನ್ನು ನಾವು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ನೈಸರ್ಗಿಕ ನ್ಯಾಯತತ್ವ ಅಂದರೆ ಏನು ಅಂತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳೋದು ಅಗತ್ಯ ಅನ್ನುವಂತಹ ಒಂದು ದೃಷ್ಟಿಕೋನದಲ್ಲಿ ಈ ಒಂದು ಇವತ್ತಿನ ವಿಡಿಯೋನ ಮಾಡ್ತಾ ಇರೋದು. ಇಲ್ಲಿ ನೈಸರ್ಗಿಕ ಅಂತಕ್ಕಂಥ ಶಬ್ದವನ್ನೇ ನಾವು ಗಮನಿಸಿದಾಗ ನಾವು ಏನು ಅಂದ್ಕೊಳ್ಬೋದು ಅಂತಂದರೆ, ಒಬ್ಬ ವ್ಯಕ್ತಿ ಅಥವಾ ಒಂದು ಜೀವಿ ಈ ಜಗತ್ತಿನ ಮೇಲೆ ಹುಟ್ಟಿದ ತಕ್ಷಣ ನೈಸರ್ಗಿಕವಾಗಿ ಅವನಿಗೆ ಅವನದೇ ಆದಂತಹ ಕೆಲವೊಂದು ಹಕ್ಕುಗಳು ಬರ್ತವೆ. ನ್ಯಾಚುರಲ್ ರೈಟ್ಸ್ ಅಂತ ಹೇಳ್ತೀವಿ ನಾವು. ಆಮೇಲೆ ನಾವು ಯಾವುದೇ ಒಂದು ವಿಷಯವನ್ನು ನಮ್ಮ ಹಿಂದೂ ಧರ್ಮದ ಐತಿಹಾಸಿಕತೆಯನ್ನು ನಾವು ನೋಡಿದಾಗ ಅಲ್ಲಿ ಧರ್ಮ ಅಂತಕ್ಕಂಥದ್ರ ಬಗ್ಗೆ ಮಾತು ಬರ್ತದೆ. ಧರ್ಮನೂ ಕೂಡ ಈ ನೈಸರ್ಗಿಕ ನ್ಯಾಯತತ್ವದ ಒಂದು ಭಾಗ ಅಂಥೇಳಿ ನಾವು ಇಲ್ಲಿ ಹೇಳ್ಬೋದು. ಅಂದರೆ ಕಾನೂನು ಮತ್ತು ನ್ಯಾಯವನ್ನು, ಕಾನೂನು ಮತ್ತು ನೈತಿಕತೆಯನ್ನು ಇದೇನು ಮಾಡ್ತದೆ, ಒಂದುಗೂಡಿಸ್ತದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಈ ಒಂದು ವಿಷಯವನ್ನು ನಾವು ಕೂಲಂಕಷವಾಗಿ ನೋಡುವುದಾದರೆ, ಇಲ್ಲಿ ಇದನ್ನು ನಾವು ಇಂಟ್ರಡ್ಯೂಸ್ ಮಾಡೋದು ಅಂತಾದರೆ, it is a close relation between common law and moral principle ಅಂತ ಹೇಳ್ತೀವಿ. ಕಾಮನ್ ಲಾ ಅಂತಕ್ಕಂಥದ್ದು ಇಂಗ್ಲೆಂಡಿನಿಂದ ಬಂದಂಥದ್ದು. ಇಂಗ್ಲೆಂಡಿನ ನ್ಯಾಯಮೂರ್ತಿಗಳು ಗತಕಾಲದಿಂದ ತಮ್ಮ ತೀರ್ಪನ್ನು ಕೊಡ್ತಾ ಬಂದರು. ಆ ತೀರ್ಪುಗಳು ಮುಂದೆ ಕಾನೂನಾಗಿ ಮಾರ್ಪಾಡಾದವು. ಅವುಗಳನ್ನು ಕಾಮನ್ ಲಾ ಅಂತ ಹೇಳ್ತೀವಿ ನಾವು. ಆಮೇಲೆ ನೈತಿಕತೆ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದನ್ನು ನಾವು ಹೇಳ್ತೀವಲ್ಲ, ಅದು ನೈತಿಕತೆಯನ್ನು ಹೇಳ್ತದೆ. ನೈತಿಕತೆಯನ್ನು ಮತ್ತು ಈ ಕಾಮನ್ ಲಾ ಪ್ರಿನ್ಸಿಪಲನ್ನು ಒಂದುಗೂಡಿಸುವಂತಹ ಒಂದು ವ್ಯವಸ್ಥೆನೇ ನಾವೇನು ಹೇಳ್ಬೋದು ಅಂತಂದರೆ ನೈಸರ್ಗಿಕ ನ್ಯಾಯತತ್ವ ಅಂತ ಹೇಳ್ಬೋದು. ಇದು ನಮಗೇನು ಮಾಡ್ತದೆ ಅಂದರೆ ಮೂಲ ನ್ಯಾಯವನ್ನು ಒದಗಿಸುವ ವಿಷಯದಲ್ಲಿ ಒಳ್ಳೆಯ ಸಾಧನವಾಗಿದೆ ಅಂತ ಹೇಳ್ಬೋದು. It will ultimately lead us to a real justice, real justice which is fair ಅಂತ ಹೇಳ್ತಾರೆ, which is fair ಅಂತ ಹೇಳ್ತಾರೆ. ಒಂದು ವೇಳೆ ನೈಸರ್ಗಿಕ ನ್ಯಾಯ ತತ್ವವನ್ನು ನಾವು ಅನುಸರಿಸದೇ ಹೋದಂತಹ ಸಂದರ್ಭದಲ್ಲಿ ತಪ್ಪು ತೀರ್ಪುಗಳು ಬರ್ಬೋದು. There may be miscarriage of justice ಅಂತ ಹೇಳ್ತಾರೆ. ತಪ್ಪು ತೀರ್ಪುಗಳಿಂದ ಏನಾಗುತ್ತೆ, ಯಾವುದೇ ವ್ಯಕ್ತಿಗೆ ಅನ್ಯಾಯ ಆಗುವಂತಹ ಸಾಧ್ಯತೆ ಇರ್ತದೆ. ಅದನ್ನು ತಪ್ಪಿಸುವಂತಹ ಅತಿ ಮುಖ್ಯವಾದ ಸಾಧನ ಅಂತಂದರೆ principle of natural justice ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಇನ್ನು ಇಲ್ಲಿ ಮುಂದುವರೆದು ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ಗೆ ನಾವು ಮುಂದುವರೆದು ಇಲ್ಲಿ ಇದರ ಸಂಬಂಧಪಟ್ಟಂತೆ ಏನು ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ನ ಸ್ಕೋಪ್ ಏನಾದರೂ, ವ್ಯಾಪ್ತಿ ಏನು, ಉದ್ದೇಶ ಏನು ಮತ್ತು ಅದು ಯಾವ ಥರನಾಗಿದೆ ಅಂತಕ್ಕಂಥದ್ದನ್ನು ನಾವು ಸ್ವಲ್ಪ ಮಟ್ಟಿಗೆ ಅರಿತುಕೊಳ್ಳೋದು ಬಹಳ ಮುಖ್ಯ. ಈ ಪ್ರಿನ್ಸಿಪಲ್ ಆಫ್ natural justice ಇದೆಯಲ್ವಾ, ಇದು ಒಂದು ಕಾನೂನು, ಇದು ಸಾರ್ವಜನಿಕ ಕಾನೂನಿನ ಭಾಗವಾಗಿದೆ ಅಂತ ಹೇಳ್ಬೋದು ನಾವು. It is a public law. It is a public law. You must understand the concept between a public law and a private law. Private law is a law which is applicable to two persons. Two persons. Whereas when we talk about public law, it pertains to the public and the other party is the state. State and public. That is public law. ಸಾರ್ವಜನಿಕ ಕಾನೂನು ಅಂತಂದರೆ ಇಲ್ಲಿ ಒಂದು ಪಾರ್ಟಿ ಒಬ್ಬ ವ್ಯಕ್ತಿಯಾಗಿದ್ದರೆ ಇನ್ನೊಂದು ಪಾರ್ಟಿ ಇಲ್ಲಿ ಸರ್ಕಾರ ಆಗಿರ್ತದೆ ಅಥವಾ ರಾಜ್ಯ ಆಗಿರ್ತದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಈ ಪ್ರಿನ್ಸಿಪಲ್ ಆಫ್ natural justice ಏನಕ್ಕೆ ಬೇಕು ಅಂತಂದ್ರೆ ನಾವು ಜನರಿಗೆ ನ್ಯಾಯ ಒದಗಿಸುವುದಕ್ಕೆ, ಪ್ರಜೆಗಳಿಗೆ ನ್ಯಾಯ ಒದಗಿಸುವುದಕ್ಕೆ ಇದು ಅಗತ್ಯವಾಗಿದೆ. ಇದರಲ್ಲಿ ಮೂಲ ತತ್ವಗಳು ಅಡಕವಾಗಿವೆ. ಈ ಬೇಸಿಕ್ ಈ ಪ್ರಿನ್ಸಿಪಲ್ ಆಫ್ natural justice ಅಲ್ಲಿ ನಮಗೇನು ಮೂಲ ನ್ಯಾಯದ ಮೂಲ ತತ್ವಗಳು ಅಡಕವಾಗಿವೆ. ಇದಕ್ಕೆ ಪಬ್ಲಿಕ್ ಅಥಾರಿಟಿ ಅಧಿಕಾರಿಗಳಿದಾರಲ್ಲ, ಅವರು ಬದ್ಧರಾಗಿರ್ತಾರೆ. They are bound to follow. What they have to follow? They have to follow reasonableness and good faith. Reasonableness and good faith ಅಂದರೆ ಸಮಂಜಸತೆಯನ್ನು ಮತ್ತು ಗುಡ್ ಫೇತ್ ಅಂತ ಹೇಳಿ ಒಳ್ಳೆಯ ನಂಬಿಕೆಯನ್ನು ಇಟ್ಕೊಂಡು ಮಾಡ್ಬೇಕು. ಅವರು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಅಪನಂಬಿಕೆಯಿಂದ ಮಾಡಬಾರ್ದು, ಒಳ್ಳೆಯ ನಂಬಿಕೆಯಿಂದ ಮಾಡಬೇಕು, ಸಮಂಜಸವಾದ ರೀತಿಯಲ್ಲಿ ಮಾಡಬೇಕು ಅನ್ನುವುದನ್ನು ನಮಗೆ ಈ ನೈಸರ್ಗಿಕ ನ್ಯಾಯತತ್ವ ಹೇಳ್ಕೊಡ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಗಮನಿಸಬೇಕು. ನೋಡಿ, ನ್ಯಾಯ, ಸಮಾನತೆ ಅಥವಾ ಸಮನ್ವಯತೆ ಮತ್ತು ಆತ್ಮಸಾಕ್ಷಿ ಇವುಗಳು ಈ ತತ್ವದಲ್ಲಿ ಅಡಕವಾಗಿವೆ. ನ್ಯಾಯ, ಸಮನ್ವಯತೆ, ಸಮಾನತೆ ಮತ್ತು ಒಳ್ಳೆಯ ಆತ್ಮಸಾಕ್ಷಿ, ಇವೆಲ್ಲವುಗಳ ಸಂಗಮ ಏನಾಗಿದೆ ನಮಗೆ ಈ ನೈಸರ್ಗಿಕ ನ್ಯಾಯ ತತ್ವ ಆಗಿದೆ ಅಂತಕ್ಕಂಥದ್ದನ್ನು ಹೇಳ್ಬೋದು ನಾವು. ಇದು ಏನು ಮಾಡುತ್ತೆ? ಆಡಳಿತವನ್ನು ನ್ಯಾಯಯುತವಾಗಿ ನಡೆಸುವುದಕ್ಕೆ ಇದು ಸಹಕಾರಿಯಾಗಿದೆ. This will bring the administration. ಆಡಳಿತವನ್ನು ನ್ಯಾಯಯುತ ದಾರಿಯಲ್ಲಿ ಹೋಗುವಂತೆ ಮಾಡುವುದೇ ಈ ನೈಸರ್ಗಿಕ ನ್ಯಾಯತತ್ವದ ಮುಖ್ಯ ಉದ್ದೇಶ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಈಗ ಇದನ್ನು ಮುಂದುವರೆದು ಇಲ್ಲಿ ಇದಕ್ಕೆ ಡಿವೈನ್ ಲಾ ಅಂತ ಹೇಳ್ತಾರೆ, ದೈವಿಕ ಕಾನೂನು ಅಂತ ಹೇಳ್ತಾರೆ. ಅಂದರೆ it relates to morality, it relates to divine law. ಅಂದರೆ ಹಿಂದಿನಿಂದ ಮನುಷ್ಯನ ಹುಟ್ಟಿನಿಂದ ಬಂದಂತಹ ಕೆಲವೊಂದು ನೈಸರ್ಗಿಕ ವಿಷಯಗಳಿದಾವಲ್ಲ, ಆ ವಿಷಯಗಳಿಗೆ ಯಾವ ರಾಜ್ಯಕ್ಕೂ ಹೊರಗಡೆ ಹೋಗುವಂಥ ಅಧಿಕಾರ ಇಲ್ಲ. They have to follow the natural principles. Natural ಲಾನೇ ಅಂತ ಹೇಳ್ತೀವಿ ನಾವು. Natural law, there is a school called natural school of law ಅಂತಲೂ ಹೇಳ್ತೀವಿ ನಾವು. ಅದನ್ನು ನೋಡಿದಾಗ ಇಲ್ಲಿ ಈ ದೈವಿಕ ಕಾನೂನು ಕೂಡ ಇದು ಒಂದು ಹೌದು. ಇಲ್ಲಿ ಏನು ಮಾಡುತ್ತೆ ಅಂತಂದರೆ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸು ನಮಗೆ ಅತಿ ಮುಖ್ಯವಾಗಿ ಏನು ಮಾಡುತ್ತೆ ಅಂದರೆ it helps us in achieving liberty and rights. ನಮ್ಮ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ, ಒಬ್ಬ ವ್ಯಕ್ತಿಯ ಮೂಲ ಸ್ವಾತಂತ್ರ್ಯ ಏನಿದೆ ಆ ಸ್ವಾತಂತ್ರ್ಯ ಮತ್ತು ಅವನ ಹಕ್ಕುಗಳನ್ನು ರಕ್ಷಿಸುವಲ್ಲಿ ಇದು ಪ್ರಯೋಜನ ಆಗ್ತದೆ. ಮತ್ತು ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿಯನ್ನು ಇದು ರಕ್ಷಿಸ್ತದೆ. ನೈಸರ್ಗಿಕ ನ್ಯಾಯ ತತ್ವ ಸಾರ್ವಜನಿಕ ಹಿತಾಸಕ್ತಿಯನ್ನು ರಕ್ಷಿಸ್ತದೆ. And it tells what is right and what is wrong. As we know in our Hindu concept, ಧರ್ಮ ಅಂತ ಏನು ಹೇಳ್ತೀವಿ ನಾವು, ಧರ್ಮದಲ್ಲಿಯೂ ಅಷ್ಟೇ, ಧರ್ಮ ಅಧರ್ಮ. What is adharma we should not follow, what is dharma we should follow. ಇಲ್ಲಿಯೂ ಅಷ್ಟೇ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಹೇಳುವುದು ಅದನ್ನೇ. ಯಾವುದು ನ್ಯಾಯಯುತವಾಗಿದೆಯೋ, ಒಳ್ಳೆಯದಿದೆಯೋ ಅದನ್ನು ಪಾಲಿಸಬೇಕು, ಯಾವುದು ತಪ್ಪಾಗಿದೆಯೋ ಅದನ್ನು ಪಾಲಿಸಬಾರ್ದು, ಯಾವುದು ತಪ್ಪಿದೆಯೋ ಅದನ್ನು ಪಾಲಿಸಬಾರ್ದು ಅಂತಕ್ಕಂಥದ್ದನ್ನು ಈ ನೈಸರ್ಗಿಕ ನ್ಯಾಯತತ್ವ ಹೇಳ್ತದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ನಂತರದಲ್ಲಿ ಇದರ ಇತಿಹಾಸವನ್ನು ನೋಡೋದಂದರೆ ನೈಸರ್ಗಿಕ ನ್ಯಾಯತತ್ವವನ್ನು ಮೊದಲಿಂದನೂ ಅನುಸರಿಸಿದ್ರ ಅಂತಕ್ಕಂಥ ಏನಾದ್ರು ಪ್ರಶ್ನೆಯನ್ನು ನಮ್ಮನ್ನು ನಾವು ಕೇಳ್ಕೊಂಡ್ರೆ the answer is yes. The answer is <coughs> yes. ದೇವರ ವಿಷಯದಲ್ಲೂ ಸೇರಿಸಿ Adam and Eve's ಕಥೆಯಲ್ಲಿ ಒಂದು ಪ್ರಸಂಗ ಬರುತ್ತೆ. Even God wanted to know when in the Adam and Eve story the knowledge, fruit of knowledge was eaten, and it was not supposed to be eaten but eaten. So before giving punishment, God wanted to know the reason why he has eaten it. ಆದ್ದರಿಂದ ಏನು ಹೇಳ್ತೀವಿ ನಾವು, no man can be condemned unheard. ಯಾವುದೇ ವ್ಯಕ್ತಿಗೆ ಇನ್ಕ್ಲೂಡಿಂಗ್ ಅಬ್ದುಲ್ ಕಸಾಬ್ ಅಂತ ಹೇಳ್ಬೋದು ನಾವು. ಯಾವುದೇ ವ್ಯಕ್ತಿಗೆ ಅವನ ಅಹವಾಲನ್ನು ಕೇಳದೆ ಶಿಕ್ಷೆಯನ್ನು ಕೊಡುವ ಹಾಗಿಲ್ಲ, ಶಿಕ್ಷೆಯನ್ನು ಕೊಡುವ ಹಾಗಿಲ್ಲ. No man can be condemned unheard ಅನ್ನುವಂತಹ ಈ ತತ್ವ ಇದೆಯಲ್ಲ, ಇದು ಪುರಾತನ ಕಾಲದಿಂದಲೂ ಬಂದಂಥದ್ದು. ಗ್ರೀಕರು ಕೂಡ ಈ principle of natural justice, ನೈಸರ್ಗಿಕ ನ್ಯಾಯ ತತ್ವವನ್ನು ಅನುಸರಿಸುತ್ತಿದ್ದರು. ನಮ್ಮ ಅರ್ಥಶಾಸ್ತ್ರದಲ್ಲಿಯೂ ನಾವು ನೈಸರ್ಗಿಕ ನ್ಯಾಯ ತತ್ವವನ್ನು ಕಾಣಬಹುದು. ಮತ್ತು ಈ ದೇವರ ವಿಷಯದಲ್ಲಿ ನಾನು ಹೇಳಿದ್ನಲ್ಲ, ದೇವರ ವಿಷಯದಲ್ಲಿಯೂ ನೈಸರ್ಗಿಕ ನ್ಯಾಯ ತತ್ವ ಅಡಕಾಗಿತ್ತು. ಆಮೇಲೆ ಯಾವುದೇ ಒಂದು ಸಂವಿಧಾನ ಈ ತತ್ವವನ್ನು ಅಳವಡಿಸದಿದ್ದರೆ ಅದು ಸಂವಿಧಾನವೇ ಅಲ್ಲ. No human law can be valid if it contradicts natural law or its principles. ನೈಸರ್ಗಿಕ ನ್ಯಾಯತತ್ವವನ್ನು ಅನುಸರಿಸದೇ ಇರುವಂತಹ ಯಾವುದೇ ಮಾನವನು ತಯಾರಿಸಿದ ಕಾನೂನು ಅದು ಕಾನೂನೇ ಅಲ್ಲ, ಅದು ಕಾನೂನೇ ಅಲ್ಲ. ಅಂದರೆ ಎಲ್ಲ ಮಾನವ ನಿರ್ಮಿತ ಕಾನೂನುಗಳು, ಸಂವಿಧಾನಗಳು ನೈಸರ್ಗಿಕ ನ್ಯಾಯ ತತ್ವಕ್ಕೆ ಅನುಗುಣವಾಗಿ ಇರಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ಹೇಳ್ತೀವಿ. ನಮ್ಮ ಸಂವಿಧಾನದಲ್ಲಾಗಲಿ ಅಥವಾ ಅಮೇರಿಕದ ಸಂವಿಧಾನದಲ್ಲಾಗಲಿ ಅಥವಾ ಪ್ರಪಂಚದ ಅನೇಕ ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿ ನಾವು ಈ ತತ್ವವನ್ನು, ನೈಸರ್ಗಿಕ ನ್ಯಾಯ ತತ್ವವನ್ನು ಅಳವಡಿಸಿಕೊಂಡಿದ್ದೇವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. Then it had influenced US and Indian constitution. Then what is the purpose? What is the purpose of principles of natural justice? ಉದ್ದೇಶ ಏನು? ಉದ್ದೇಶ ಏನು ಅಂತ ನಾವು ನೋಡೋದಾದರೆ ನೋಡಿ, ಒಂದನೇ ಉದ್ದೇಶ, ಯಾವುದೇ ಒಂದು ನಿರ್ಧಾರಕ್ಕೆ ಬರಬೇಕಾದ್ರೆ he should be heard, the other party should be heard. ಅಂದರೆ ಇನ್ನೊಬ್ಬ ವ್ಯಕ್ತಿಯನ್ನು ಯಾರು ಆ ಒಂದು ವಿಷಯದಲ್ಲಿ ಸಂಬಂಧಿಸಿರ್ತಾರೆ, ಅವರ ಹಕ್ಕು ಬಾಧ್ಯತೆಗಳಿಗೆ ತೊಂದರೆ ಆಗತ್ತೆ ಅಂತ ಸಂದರ್ಭದಲ್ಲಿ ಅವರ ಅಹವಾಲುಗಳನ್ನು ಕೇಳುವಂಥದ್ದು ಬಹಳ ಮುಖ್ಯ.
Then ಇಲ್ಲಿ ನ್ಯಾಯಸಮ್ಮತತೆಯನ್ನು ನಾವು ಪಾಲಿಸಬೇಕು, ಫೇರ್ನೆಸ್. ನಾವೇನು ಮಾಡಬೇಕು? ಇದ್ರ ಉದ್ದೇಶ ಏನು? ಫೇರ್ನೆಸ್ಸನ್ನು ಅಚೀವ್ ಮಾಡೋದಕ್ಕೋಸ್ಕರ, ನ್ಯಾಯಸಮ್ಮತತೆಯನ್ನು ಅಚೀವ್ ಮಾಡೋದಕ್ಕೋಸ್ಕರ. ಮತ್ತು ಇಲ್ಲಿ ಏನಾಗುತ್ತೆ ಅಂದರೆ, ಕಾನೂನಿನಲ್ಲಿ ಏನಾದರೂ ಲೋಪದೋಷಗಳಿದ್ದಲ್ಲಿ it fulfils the gap of the loopholes of the law. ಕಾನೂನಿನ ಲೋಪದೋಷಗಳನ್ನು ಸರಿಪಡಿಸುವಲ್ಲಿ ಈ ನೈಸರ್ಗಿಕ ನ್ಯಾಯ ತತ್ವ ಸಹಾಯ ಮಾಡ್ತದೆ. ಇದು ಮೂಲಭೂತ ಹಕ್ಕುಗಳನ್ನು ರಕ್ಷಿಸ್ತದೆ. ನೈಸರ್ಗಿಕ ನ್ಯಾಯ ತತ್ವ ಮೂಲಭೂತ ಹಕ್ಕುಗಳನ್ನು ರಕ್ಷಿಸ್ತದೆ ಮತ್ತು ಸಂವಿಧಾನದ ಮೂಲ ಸ್ವರೂಪವನ್ನು ಕೂಡ ರಕ್ಷಿಸುವಲ್ಲಿ ಇದು ನೆರವಾಗ್ತದೆ. ಮತ್ತು ಇದು ಈ ತಪ್ಪು ನಿರ್ಣಯಗಳನ್ನು ಆಗೋದಕ್ಕೆ ಬಿಡೋದಿಲ್ಲ, ಯಾವುದೇ ಒಂದು ತೀರ್ಪು ತಪ್ಪಾಗೋದಕ್ಕೆ ಬಿಡೋದಿಲ್ಲ. ಆಮೇಲೆ ಈ ತತ್ವದ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ತನ್ನ ವಿಷಯದಲ್ಲಿ ತಾನೇ ನ್ಯಾಯಾಧೀಶ ಆಗೋಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ಇವೆಲ್ಲ ಉದ್ದೇಶಗಳನ್ನ ಇದು ಈಡೇರಿಸ್ತದೆ. Then ನಾವು if I put a question, ನೈಸರ್ಗಿಕ ನ್ಯಾಯ ತತ್ವ, ನೈಸರ್ಗಿಕ ನ್ಯಾಯ ತತ್ವ versus a statute ಅಥವಾ ಕಾನೂನು, ನಾವೇನು ಹೇಳ್ಬೋದು? ವರ್ಸಸ್ ಕಾನೂನು. ಇದರಲ್ಲಿ ಯಾವುದು ಹೆಚ್ಚು ಬೆಲೆಯನ್ನು ಹೊಂದಿದೆ, ಯಾವುದು ಹೆಚ್ಚು ಉತ್ತಮವಾದದ್ದು ಅಂಥೇಳಿ ಏನಾದರೂ ಪ್ರಶ್ನೆ ಕೇಳಿದರೆ the answer will go to ನೈಸರ್ಗಿಕ ನ್ಯಾಯ ತತ್ವ. ಅಂದರೆ ನೈಸರ್ಗಿಕ ನ್ಯಾಯ ತತ್ವ ಅದು ಹೆಚ್ಚಿನ ಆದ್ಯತೆಯಲ್ಲಿರ್ತದೆ. ನೀವು ಒಂದು ಕಾನೂನು ಮತ್ತು ನೈಸರ್ಗಿಕ ನ್ಯಾಯ ತತ್ವ ಎರಡನ್ನು ನೋಡಿದಾಗ ನೈಸರ್ಗಿಕ ನ್ಯಾಯ ತತ್ವಕ್ಕೆ ಹೆಚ್ಚು ಒತ್ತು ಕೊಡಬೇಕೇ ಹೊರತು ನಾವು ಕಾನೂನಿಗೆ ಅಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ನೋಡಬೇಕು. ಆಮೇಲೆ ಕಾನೂನು ಎಷ್ಟೇ ಸೈಲೆಂಟ್ ಇರಲಿ, ಅಂದರೆ ಯಾವುದೇ ಒಂದು ವಿಷಯದ ಮೇಲೆ ಕಾನೂನು ಏನು ಹೇಳಿಲ್ಲ ಅಂತ ಇಟ್ಕೊಳ್ಳಿ, ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ನೈಸರ್ಗಿಕ ನ್ಯಾಯ ತತ್ವ ನಮ್ಮ ಸಹಾಯಕ್ಕೆ ಬರ್ತದೆ. If there is no law, however silent the statute may be, ಕಾನೂನು ಆ ಪರ್ಟಿಕ್ಯುಲರ್ ವಿಷಯದಲ್ಲಿ ಕಾನೂನು ಏನು ಹೇಳೋದಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ನೀವೇನು ಮಾಡಬೇಕು? ನಿಮ್ಮ ನಿರ್ಣಯ ನೈಸರ್ಗಿಕ ನ್ಯಾಯ ತತ್ವಕ್ಕೆ ಅನುಗುಣವಾಗಿರಬೇಕು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. This is the concept. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೆಲವೊಂದು ಕೇಸ್ ಲಾಗಳನ್ನು ನೋಡೋದಾದರೆ, ಇಲ್ಲಿ ಏಕೆ ಕ್ರೈಪಾಕ್ ಪ್ರಕರಣದಲ್ಲಿ ನಾವು ನೈಸರ್ಗಿಕ ನ್ಯಾಯತತ್ವವನ್ನು ಉಪಯೋಗ ಮಾಡಿದ್ದೀವಿ ಅಂತ ಹೇಳ್ಬೋದು. To secure justice or prevent miscarriage of justice, PNJ applied in area not covered by any valid law made. PNJ is not to supplant but to supplement law.
ನೋಡಿ, ಈ ನೈಸರ್ಗಿಕ ನ್ಯಾಯ ತತ್ವ ಕಾನೂನನ್ನು ಬದಲಿಸಲು ಉಪಯೋಗಿಸುವುದಿಲ್ಲ, ನಾವು ಕಾನೂನನ್ನು ಪುರಸ್ಕರಿಸಲು ಇದನ್ನು ಉಪಯೋಗ ಮಾಡ್ತೀವಿ ಅಂಥೇಳಿ ಎ.ಕೆ. ಕ್ರೈಪಾಕ್ ಪ್ರಕರಣದಲ್ಲಿ ಹೇಳ್ತಾರೆ. ಕ್ರೈಪಾಕ್ ಪ್ರಕರಣದಲ್ಲಿ ಆಗಿರೋದಿಷ್ಟೇ, ಇಂಡಿಯನ್ ಫಾರಿನ್ ಸರ್ವೀಸ್ಗೆ ಪ್ರಮೋಷನ್ ಮಾಡೋದಕ್ಕಾಗಿ ಒಂದು DPC ನಡೀತಾ ಇರ್ತದೆ, ಡಿಪಾರ್ಟ್ಮೆಂಟಲ್ ಪ್ರಮೋಷನ್ ಕಮಿಟಿ. ಅದರಲ್ಲಿ ಎ.ಕೆ. ಕ್ರೈಪಾಕ್ ಅವರು ಕೂಡ ಒಬ್ಬ DPCಯ ಅಥವಾ ಪ್ರಮೋಷನ್ ಕಮಿಟಿಯ ಒಬ್ಬ ಸದಸ್ಯರಾಗಿರ್ತಾರೆ. ಆದರೆ ಆ ಪ್ರಮೋಷನ್ ಏನು ಮುಂಬಡ್ತಿ ಕೊಡ್ತೀವಲ್ಲ, ಅದರಲ್ಲಿ ಇವರು ಕೂಡ, ಇವರ ಹೆಸರು ಕೂಡ ಇರುತ್ತೆ, ಎ.ಕೆ. ಕ್ರೈಪಾಕ್ ಅವರ ಹೆಸರು ಕೂಡ ಇರುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದರೆ, ಎ.ಕೆ. ಕ್ರೈಪಾಕ್ ಅವರು ತಮ್ಮ ಹೆಸರಿನ ಶಿಫಾರಸು ಮಾಡುವ ಸಂದರ್ಭ ಬಂದಾಗ ಆ ಕಮಿಟಿಯ ಪ್ರೊಸೀಡಿಂಗ್ಸ್ನಿಂದ ಹೊರಗುಳಿತಾರೆ ಮತ್ತು ಉಳಿದವರ ವಿಷಯದಲ್ಲಿ ಅವರು ಕಮಿಟಿಯ ಮೆಂಬರ್ ಆಗಿ ಕೆಲಸ ಮಾಡ್ತಾರೆ. ಕೊನೆಗೆ ಆ ಲಿಸ್ಟ್ ಹೊರ ಬಂದಾಗ ಇವ್ರನ್ನ ಪ್ರಶ್ನಿಸಲಾಗ್ತದೆ. ಏನು ಅಂತಂದರೆ, ನೀವಿರೋದ್ರಿಂದ ಅಲ್ಲಿ ಪಕ್ಷಪಾತ ಆಗಿದೆ, ಬಯಾಸ್ ಆಗಿದೆ ಅಂಥೇಳಿ ಪ್ರಶ್ನಿಸಲಾಗ್ತದೆ. ಸುಪ್ರೀಂ ಕೋರ್ಟ್ ಅದನ್ನು ಒಪ್ಕೊಳ್ತದೆ. ಕಾನೂನಿನ ಪ್ರಕಾರ ಇರಲಿಕ್ಕಿಲ್ಲ, ಇವರು ಇದ್ದದ್ದು ತಪ್ಪು ಅಂತಲ್ಲ, ಆದರೆ ಆ ಸೆಲೆಕ್ಷನ್ ಕಮಿಟಿಯಲ್ಲಿ ಅವರೇ ಸೆಲೆಕ್ಟ್ ಆಗೋದ್ರಿಂದ no man can be judge in his own case ಅನ್ನೋ ತತ್ವ ನಾವು ಹೇಳೋದಾದರೆ ಇಲ್ಲಿ ತಾರತಮ್ಯ ಆಗಿದೆ, ನೈಸರ್ಗಿಕ ನ್ಯಾಯವನ್ನು ನೀವು ಪಾಲಿಸಿಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ಏನಾಗುತ್ತೆ ಈ ಪ್ರಕರಣದಲ್ಲಿ ಹೇಳ್ತಾರೆ. ಈಗ ಇದರ ಮುಂದಿನ ಪ್ರಕರಣವನ್ನು ನೋಡೋಣ. ಇದು ಮನೇಕಾ ಗಾಂಧಿ ಪ್ರಕರಣದಲ್ಲಿಯೂ ಅಷ್ಟೇ, ಇದು ಪಾಸ್ಪೋರ್ಟನ್ನು ಇಂಪೌಂಡ್ ಮಾಡಿರ್ತಾರೆ. ಇಂಪೌಂಡ್ ಮಾಡಿದಂತಹ ಸಂದರ್ಭದಲ್ಲಿ ಇಂಪೌಂಡ್ ಮಾಡಲಿಕ್ಕೆ ಅಧಿಕಾರ ಇರುತ್ತೆ. ಯಾರಿಗೆ? ಸರ್ಕಾರಕ್ಕೆ ಅಧಿಕಾರ ಇದೆ, ಕಾನೂನಿನಲ್ಲೇ ಪ್ರಾವಧಾನ ಇದೆ. ಆದರೂ ಕೂಡ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳ್ತು ಅಂತಂದರೆ, ಅವರನ್ನು ಕೇಳಲಾರ್ದೆ ಅವರ ಹಕ್ಕುಗಳಿಗೆ ತೊಂದರೆ ಆಗುವಂಥ ಸಂದರ್ಭದಲ್ಲಿ ಅವರನ್ನು ಕೇಳದೆ ನೀವು ಮಾಡಿರೋದು ತಪ್ಪು ಅಂತಕ್ಕಂಥದ್ದನ್ನು ನಾವು ಮನೇಕಾ ಗಾಂಧಿ ಪ್ರಕರಣದಲ್ಲಿ ಕೇಳ್ಬೋದು. ಅದೇ ತೆರನಾದಂತಹ ಇನ್ನೊಂದು ಪ್ರಕರಣ ಓಲ್ಗಾ ಟೆಲಿಸ್ ಪ್ರಕರಣ. ಇಲ್ಲಿ ಏನಾಗುತ್ತೆ ಅಂತಂದರೆ, ಅನ್ಆಥರೈಸ್ಡ್ ಬಿಲ್ಡಿಂಗ್ಸ್ ಅಂತ ಹೇಳ್ತಾರೆ. ಬಿಲ್ಡಿಂಗನ್ನು ಡೆಮಾಲಿಷ್ ಮಾಡ್ತಾರೆ. ಡೆಮಾಲಿಷ್ ಮಾಡುವಂಥ ಅಧಿಕಾರ ಕಮಿಷನರ್ಗಿರುತ್ತೆ. ಅದು ಕಮಿಷನರ್ಗೆ ಹೆಂಗಿರುತ್ತೆ, ವಿದೌಟ್ ನೋಟಿಸ್ ಮಾಡ್ಬೋದು ಅಂತಲೂ ಇರುತ್ತೆ. ಆದರೆ ನೈಸರ್ಗಿಕ ನ್ಯಾಯ ತತ್ವ ಅದನ್ನು ಒಪ್ಪೋದಿಲ್ಲ. ನೈಸರ್ಗಿಕ ನ್ಯಾಯ ತತ್ವದ ಆಧಾರದ ಮೇಲೆ ಈ ರೀತಿಯಲ್ಲಿ commissioner, Bombay commissioner, municipal commissioner ಮಾಡಿದಂತಹ ಕ್ರಮವನ್ನು ಪ್ರಶ್ನಿಸಲಾಗ್ತದೆ. ಆ್ಯಂಡ್ ಆವಾಗ ಆ ಒಂದು ತೀರ್ಪಿನಲ್ಲಿ ಏನು ಹೇಳ್ತಾರೆ ಅಂತಂದರೆ, ನೀವು ಈ ರೀತಿ ಒಬ್ಬ ವ್ಯಕ್ತಿಯ ಜೀವನವನ್ನು, ಅಂದರೆ ಅವರ ಲೈಫ್ ಆ್ಯಂಡ್ ಪರ್ಸನಲ್ ಲಿಬರ್ಟಿಯನ್ನು ಈ ರೀತಿ ನೀವು ತೆಗೆದುಕೊಳ್ಳೋಕ್ಕಾಗೋಲ್ಲ. ಬಿಲ್ಡಿಂಗ್ ಅನ್ಆಥರೈಸ್ಡ್ ಇರ್ಬೋದು, ನಿಮ್ಮ ಕಾನೂನು ಏನಿರ್ಬೋದು ವಿದೌಟ್ ನೋಟಿಸ್ ಮಾಡಬೇಕು ಅಂತಿರ್ಬೋದು, ಆದಾಗ್ಯೂ ನೀವು ಅವರ ಅವಹಾಲನ ಕೇಳಲಾರ್ದೆ ಮಾಡಿರೋದು ತಪ್ಪು ಅಂತಕ್ಕಂಥದ್ದನ್ನು ಈ ಓಲ್ಗಾ ಟೆಲಿಸ್ ಕೇಸಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತದೆ. ಯಾಕೆ ಹೇಳ್ತದೆ ಅಂತಂದರೆ ಅದು ನೈಸರ್ಗಿಕ ನ್ಯಾಯ ತತ್ವವನ್ನು ಅಲ್ಲಿ ಅನುಸರಿಸ್ತದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು.
ಹೀಗಾಗಿ ಈ ನೈಸರ್ಗಿಕ ನ್ಯಾಯ ತತ್ವವನ್ನು ಯಾರ್ಯಾರು ಪಾಲಿಸಬೇಕು ಅಂತಕ್ಕಂಥದ್ದನ್ನು ನಾವು ನೋಡೋದಾದ್ರೆ ಎಲ್ಲ ನ್ಯಾಯಾಲಯಗಳು ಇದನ್ನು ಪಾಲಿಸಬೇಕು. ಅದಕ್ಕೆ ನೀವು ಯಾವುದೇ ಕೋರ್ಟ್ ಮುಂದೆ ಹೋದಾಗ ನೀವೊಂದು ಪೆಟಿಷನ್ ಹಾಕಿದರೆ ಪೆಟಿಷನ್ ಇಲ್ಲ ರಿಜೆಕ್ಟ್ ಮಾಡ್ತಾರೆ, ಇಲ್ಲ ಅಂದರೆ ಇಶ್ಯೂ ನೋಟಿಸ್ ಅಂತಾರೆ. ಇಶ್ಯೂ ನೋಟಿಸ್ ಅಂದರೆ ನಿಮ್ಮ ವಿರುದ್ಧ ಪಕ್ಷಗಾರನಿಗೆ ಅವರು ನೋಟಿಸ್ ಇಶ್ಯೂ ಮಾಡ್ತಾರೆ. ಆಮೇಲೆ ಇಬ್ಬರ ಪ್ರೊಸೀಡಿಂಗ್ಸ್ ಪ್ಲೀಡಿಂಗ್ಸ್ ಮುಗಿದ ಮೇಲೆ ಆ ಕೇಸಿನ ಅಥವಾ ಪ್ರಕರಣದ ವಿಚಾರಣೆಯನ್ನು ಪ್ರಾರಂಭಿಸ್ತಾರೆ. ಇನ್ನೊಂದು ಪಾರ್ಟಿಯನ್ನು ಕೇಳಲಾರ್ದೆ ಡಿಸಿಷನ್ ಕೊಡೋಕ್ಕಾಗೋಲ್ಲ. ಎಲ್ಲ ನ್ಯಾಯಿಕ ಸಂಸ್ಥೆಗಳು ಯಾವ ನ್ಯಾಯಿಕ ಸಂಸ್ಥೆಗಳು, ಆಮೇಲೆ ಅರೆ ನ್ಯಾಯಿಕ ಸಂಸ್ಥೆಗಳು, ಇವೆಲ್ಲವುಗಳು ಏನು ಮಾಡಬೇಕಾಗತ್ತೆ ಅಂತಂದರೆ ಈ ಏನು ನೈಸರ್ಗಿಕ ನ್ಯಾಯ ತತ್ವವನ್ನು ಪಾಲಿಸಬೇಕಾದದ್ದು ಕಂಪಲ್ಸರಿ. ಅದನ್ನು ಪಾಲಿಸದೇ ಇರೋಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಇನ್ನು ಇದು ಯಾವ ರೀತಿ ಬೆಳವಣಿಗೆ ಹೊಂದಿತು, ಬೆಳವಣಿಗೆ ಅಭಿವೃದ್ಧಿ ಹೊಂದಿತು PNJ ಅಥವಾ ನೈಸರ್ಗಿಕ ನ್ಯಾಯ ತತ್ವ ಕಾಲ ಕಾಲಕ್ಕೆ ಏನೇನು ಅದು ಹೆಸರನ್ನು ಯಾವ್ಯಾವ ಮಾರ್ಪಾಡನ್ನು ಮಾಡಿಕೊಳ್ತು ಅಂತ ನೋಡಿದ್ರೆ, initially it was restricted only to QJ, quasi judicial, ಅರೆ ನ್ಯಾಯಿಕ ವಿಷಯಗಳಲ್ಲಿ ಮಾತ್ರ ಇದನ್ನು ಅಪ್ಲೈ ಮಾಡಲಾಗ್ತಿತ್ತು. ಆದರೆ ಇವಾಗ ಇದನ್ನು ಏನು ಮಾಡ್ತೀವಿ ನಾವು ಅಂತಂದರೆ ಆಡಳಿತಾತ್ಮಕ ಕ್ರಮಗಳಲ್ಲಿಯೂ ಇದನ್ನು ನಾವು ಪಾಲಿಸಬೇಕಾದಂತಹ ಹೊಸ ಮಾರ್ಪಾಡನ್ನು ನಾವು ಮಾಡಿಕೊಂಡಿದ್ದೀವಿ. ಮೊದಲು ಆಡಳಿತಾತ್ಮಕ ಕ್ರಮಗಳಲ್ಲಿ ನಾವು ಈ ನೈಸರ್ಗಿಕ ನ್ಯಾಯ ತತ್ವವನ್ನು ಬಳಸ್ತಿರ್ಲಿಲ್ಲ. ಆದರೆ ಇವಾಗ ನಾವೇನು ಮಾಡ್ತೀವಿ ಅಂದರೆ the administration is suppose to act just and fair ಅಂತ ಹೇಳ್ತಾರೆ. ಜಸ್ಟ್ ಆ್ಯಂಡ್ ಫೇರ್, ಏನೇ ಅಧಿಕಾರ ನಿಮಗಿದ್ರೂ ಕೂಡ ನೀವೇನು ಮಾಡಬೇಕು, ನ್ಯಾಯಯುತವಾಗಿ ವರ್ತಿಸಬೇಕು. ಓಲ್ಗಾ ಟೆಲಿಸ್ ಪ್ರಕರಣವನ್ನು ತೆಗೆದುಕೊಂಡ್ರೆ this is the principle that is used. Olga Tellis ಪ್ರಕರಣದಲ್ಲಿ commissioner had a power to demolish unauthorised buildings without notice. ನೋಡಿ, he has got the power. Even though he has got the power, he has to act fair, just and fair. ಆ ಜಸ್ಟ್ ಆ್ಯಂಡ್ ಫೇರ್ ಆ್ಯಕ್ಟ್ ಮಾಡಲಿಲ್ಲ ಇಲ್ಲಿ ಅನ್ನೋದನ್ನು ಸರ್ವೋಚ್ಚ ನ್ಯಾಯಾಲಯ ಅದನ್ನು ತರಾಟೆಗೆ ತೆಗೆದುಕೊಳ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಈ ಎಲ್ಲ ಸಂಸ್ಥೆಗಳು ಕೂಡ ಏನು ಮಾಡಬೇಕು, ನಾವು ಅದನ್ನು ಪಾಲಿಸಬೇಕು. ಆದ್ದರಿಂದ ಈ evolution, the settled position of the law is that administrative action involving, ನೋಡಿ ಎಂಥ ಸಂದರ್ಭದಲ್ಲಿ ಆಡಳಿತಾತ್ಮಕ ಕ್ರಮಗಳು ನೋಡಿ, ಅರೆ ನ್ಯಾಯಿಕ ವಿಷಯದಲ್ಲಿ PNJ ಪಾಲಿಸುವುದು it's A ಧರ್ಮ.
ಅದನ್ನು ಮಾಡಲೇಬೇಕು. ಅಂದರೆ ನೈಸರ್ಗಿಕ ನ್ಯಾಯತತ್ವವನ್ನು ನಾವು ಅರೆ ನ್ಯಾಯಿಕ ವಿಷಯದಲ್ಲಿ ಪಾಲಿಸಬೇಕಂತಕ್ಕಂಥದ್ದು it is A compulsion. ಆದರೆ ಇತ್ತೀಚಿನ ಪ್ರಕರಣಗಳನ್ನು ನೋಡಿದಾಗ ನಾವು ಅರೆ ನ್ಯಾಯಿಕ ಪ್ರಕರಣ ಅಷ್ಟೇ ಅಲ್ಲ, ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿಯೂ ಕೂಡ ಇದಕ್ಕೆ ನಾವೇನು ಹೇಳ್ಬೋದು, ಆಡಳಿತಾತ್ಮಕ ಕ್ರಮಗಳ ಸಂದರ್ಭದಲ್ಲಿಯೂ ಕೂಡ ನಾವೇನು ಮಾಡಬೇಕು, ನೈಸರ್ಗಿಕ ನ್ಯಾಯತತ್ವವನ್ನು ಪಾಲಿಸಬೇಕು ಅಂತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅದನ್ನು ಸೆಟಲ್ಡ್ ಪೊಸಿಷನ್ ಅಂತ ಹೇಳ್ತೀವಿ ನಾವು. ಆಮೇಲೆ ಅದಕ್ಕೆ ಈ ಕೇಸ್ಗಳನ್ನು, ಇಂದಿರಾ ಗಾಂಧಿ ಕೇಸ್ ಆಗಲಿ ಅಥವಾ ಎ ಕೆ ಕ್ರೇಪ ಕೇಸಲ್ಲಿ ನಾವು ಅದನ್ನೇ ಪಾಲಿಸಿದ್ದೀವಿ. ಅಲ್ಲಿ ಆಡಳಿತಾತ್ಮಕ ಕ್ರಮಗಳಿದ್ದರೂ ಕೂಡ ನಾವೇನು ಮಾಡಬೇಕು, ನೈಸರ್ಗಿಕ ನ್ಯಾಯಕ್ಕೆ ತತ್ವವನ್ನು ಪಾಲಿಸಬೇಕು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಹೇಳಿದ್ದೀವಿ. This is all about introduction of principle of natural justice. ಆದರೆ ಈ principle of natural justice ಮೂರು ತತ್ವಗಳನ್ನು, ಅಂದರೆ ಇಂಗ್ಲೀಷ್ ನ್ಯಾಯಶಾಸ್ತ್ರ, ಆಂಗ್ಲ ನ್ಯಾಯಶಾಸ್ತ್ರ ಈ ಮೂರು ತತ್ವಗಳನ್ನು ಪಾಲಿಸ್ತದೆ. ಏನು? Nemo debet esse judex propria causa. Nemo debet esse judex in propria causa ಅಂದ್ರೆ ಏನಂತಂದ್ರೆ, no man can be judge in his own case, in his own case ಅಂತ ಇದರ ಅರ್ಥ. The maxim, meaning of this maxim is this: ಯಾವುದೇ ವ್ಯಕ್ತಿಯು ತನ್ನ ವಿಷಯದಲ್ಲಿ ತಾನೇ ನ್ಯಾಯಾಧೀಶನಾಗಲಾರ ಅನ್ನೋದು ಇದರ ಅರ್ಥ. ಆಮೇಲೆ ಇದು ಒಂದನೆಯ ತತ್ವ. This is the first principle. And the second principle is audi alteram partem. Audi alteram partem ಅಂದರೆ here the other party ಅಂತ. Hear the other party, other party. ಏಕಪಕ್ಷೀಯವಾಗಿ ನಿರ್ಧಾರ ಮಾಡೋಕ್ಕಾಗಲ್ಲ. ಎರಡು ಕಕ್ಷಿದಾರರು ಅಂದರೆ ಯಾರ ವಿಷಯದಲ್ಲಿ ವ್ಯಾಜ್ಯ ಇರ್ತದೋ ಆ ಎಲ್ಲ ಕಕ್ಷಿಗಾರರನ್ನು ನೀವು ಅಹವಾಲನ್ನು ಕೇಳಿ ಸ್ವೀಕರಿಸಿ ನಂತರವೇ ನೀವು ಏನು ಮಾಡಬೇಕು, ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಆ ವಿಷಯಕ್ಕೆ ಸಂಬಂಧಪಟ್ಟಿದ ವ್ಯಕ್ತಿಗಳ ಅಹವಾಲನ್ನು ಕೇಳಿದ ನಂತರವೇ here the other party ಅಂತ ಇದರ ಅರ್ಥ, ಈ ಮ್ಯಾಕ್ಸಿಮಿನ ಅರ್ಥ. ಆ್ಯಂಡ್ ಕೊನೆಯದು, ಈಗ ಮೂರನೇದು ಏನಾಗಿದೆ ಅಂತಂದರೆ, ನೀವೇನು ತೀರ್ಪು ಕೊಡ್ತೀರೋ ಕೊಟ್ಟಂತಹ ತೀರ್ಪು ಹೇಗಿರಬೇಕು ಅಂತಂದರೆ, ಆ ತೀರ್ಪಿನಲ್ಲೇ ಎಲ್ಲ ವಿಷಯ ಅಡಗಿರಬೇಕು. ಆ ತೀರ್ಪಿನಲ್ಲೇ ಎಲ್ಲ ವಿಷಯ ಅಡಗಿರಬೇಕು. ಅಂದರೆ ಕಾರಣಗಳನ್ನು ತೀರ್ಪಿನಲ್ಲಿಯೇ ನೀವು ಹೇಳಬೇಕು. ಅದಕ್ಕೆ ನಾವೇನಂತೀವಿ ಅಂದರೆ ರೀಸನ್ಡ್ ಡಿಸಿಷನ್ ಅಥವಾ ಸ್ಪೀಕಿಂಗ್ ಆರ್ಡರ್ ಅಂತೀವಿ. ಮಾತನಾಡುವ ಆಜ್ಞೆ ಅಥವಾ ಕಾರಣ ಸಮೇತ ಇರುವಂತಹ ನಿರ್ಧಾರ, ಕಾರಣವನ್ನು ಒಳಗೊಂಡ ನಿರ್ಧಾರ. See, the order should speak to itself ಅಂತ ಹೇಳ್ತಾರೆ. The order should speak to itself. ನಾವು ಆ ಆಜ್ಞೆಯನ್ನು ಓದಿದರೆ ಸೋತ ಕಕ್ಷಿದಾರನಿಗೂ ಅರ್ಥ ಆಗಬೇಕು, ಹೌದು ಈ ಏನು ನಿರ್ಧಾರ ತೆಗೆದುಕೊಂಡಿರುವಂಥದ್ದು ಸರಿಯಾದ ನಿರ್ಧಾರವಾಗಿದೆ ಇದು ಅಂತಕ್ಕಂಥ ಅರ್ಥ ಅವರಿಗೂ ಆಗಬೇಕು ಅನ್ನೋದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಈ ಮೂರು ತತ್ವಗಳನ್ನು ಒಂದೊಂದಾಗಿ ಬೇರೆ ಬೇರೆ ವಿಡಿಯೋಗಳಲ್ಲಿ ನಾನು ಈ ಕ್ಲಾಸ್ಗಳನ್ನ ಮಾಡ್ತೀನಿ. ಈಗ no man can be heard ಅಂದರೆ ಇದು ಬಯಾಸ್ ಅಂತ ಹೇಳ್ತೀವಿ ನಾವು. ಬಯಾಸ್ ಮೇಲೆ ಒಂದು ಸಪ್ರೇಟ್ ವಿಡಿಯೋ ಆಗುತ್ತೆ. ಆಡಿ ಆಲ್ಟೆಮ್ ಪಾರ್ಟಮ್ ಮೇಲೆ, ಆಡಿ ಆಲ್ಟೆಮ್ ಪಾರ್ಟಮ್ ಮೇಲೆ ಒಂದು ವಿಡಿಯೋ, ಆಮೇಲೆ ರೀಸನ್ ಡಿಸಿಷನ್ ಮೇಲೆ ಇನ್ನೊಂದು ವಿಡಿಯೋ ನಾವು ಮಾಡ್ಬೋದು. ರೀಸನ್ ಡಿಸಿಷನ್ ಈವಾಗ ನಾನು ಮಾಡಿದಂತಹ ಏನು ವಿಡಿಯೋ ಇದೆಯಲ್ಲ, ಇದು ನೈಸರ್ಗಿಕ ನ್ಯಾಯ ತತ್ವ ಅಂದ್ರೆ ಏನು ಅಂತ ಹೇಳುವಂಥ ವಿಡಿಯೋನೇ ಹೊರತು ಈ ತತ್ವಗಳನ್ನು ವಿವರವಾಗಿ ನಾವು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ ಅಂತ ಹೇಳ್ತಾ, ಈ ಮೊದಲನೆಯ nemo debet esse judex in propria causa ಅನ್ನೋದಕ್ಕೆ ಇತ್ತೀಚಿನ ಒಂದು ಪ್ರಕರಣವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಅದು ಏನಂತಂದರೆ CS Karnan case. CS Karnan case. ಈ CS Karnan ಅವರು ತಮಿಳುನಾಡಿನಲ್ಲಿ ಹೈಕೋರ್ಟ್ ಜಡ್ಜ್ ಆಗಿದ್ದರು. High court judge. ಈ ಜಡ್ಜ್ ಅವರು ಏನಾಯಿತು ಅಂತಂದರೆ, ಏನೋ ಆಡಳಿತಾತ್ಮಕ ಕಾರಣದಿಂದ ಅವರನ್ನು ತಮಿಳುನಾಡು ಹೈಕೋರ್ಟಿನಿಂದ ಏನು ಮಾಡಲಾಯಿತು, ಕಲ್ಕಟ್ಟ ಹೈಕೋರ್ಟ್ಗೆ ಅವರನ್ನು ವರ್ಗ ಮಾಡಲಾಯಿತು. ಹೈಕೋರ್ಟಿನ ನ್ಯಾಯಮೂರ್ತಿಗಳನ್ನ ವರ್ಗ ಮಾಡಲಾಯಿತು. ಆ ಹೈಕೋರ್ಟಿನ ನ್ಯಾಯಮೂರ್ತಿಗಳು ತಮ್ಮ ಟ್ರಾನ್ಸ್ಫರ್ ಆರ್ಡರ್ನ, ತಮ್ಮ ವರ್ಗದ ಆರ್ಡರ್ನ ತಾವೇ ಅದಕ್ಕೆ ಸ್ಟೇ ಮಾಡಿದರು. This was called no man can be judge in his own case ಅನ್ನೋದಕ್ಕೆ ಇದು ತಪ್ಪು. ಇದು ಅಲ್ಲದೆ ಅವರು ಮತ್ತೊಂದು ಸುವಮೋಟೋ ಒಂದು ಕೇಸ್ ಮಾಡಿಕೊಂಡ್ರು. He suo motu he initiated one more case. ಆ ಪ್ರಕರಣದಲ್ಲಿ ಏನು ಮಾಡಿದರು ಅಂತಂದರೆ, ಅವರು ಹೈಕೋರ್ಟಿನ ಜಡ್ಜ್ ಆಗಿದ್ರು, ಆದರೆ ಸುಪ್ರೀಂ ಕೋರ್ಟಿನ 7 ಜನ ನ್ಯಾಯಮೂರ್ತಿಗಳಿಗೆ ಮತ್ತು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಅವರು ಇನ್ನೊಂದು ಸುವಮೋಟೋ ಕೇಸ್ ಹಾಕಿ ಅವರಿಗೆ 5 ವರ್ಷದ ಶಿಕ್ಷೆಯನ್ನು ವಿಧಿಸಿದರು. He has initiated a suo motu case ಅಂದರೆ ಸ್ವತಃ ತಾವೇ ಒಂದು ಕೇಸ್ ಹಾಕ್ಕೊಂಡು ಆ ಕೇಸನ್ನು ತಾವೇ ಅಡ್ಜುಡಿಕೇಟ್ ಮಾಡಿ ಅದರಲ್ಲಿ ತಾವೇ ಅದರ ಮೇಲೆ ಡಿಸಿಷನ್ ತಗೊಂಡ್ರು. ಆ ಡಿಸಿಷನ್ನಲ್ಲಿ ಏನು ಮಾಡಿದರು ಅಂತಂದರೆ, ಅವರಿಗಿಂತ ಅಂದರೆ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳನ್ನು ಒಳಗೊಂಡಂತೆ ಉಳಿದ 7 ಪ್ಲಸ್ 1 8 ಜನರ ಮೇಲೆ ಏನು ಮಾಡಿದ್ರು ಅವರು? 5 ವರ್ಷದ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿದರು ಈ ಜಡ್ಜ್ ಅವರು. ಇದಾದ ನಂತರ it amounts to contempt, it amounts to contempt. ನೋಡಿ, ಈ ಸುಪ್ರೀಂ ಕೋರ್ಟಿನ ಕಂಟೆಂಪ್ಟ್ ಆಗೋದ್ರಿಂದ ಏನಾಗುತ್ತೆ ಅಂತಂದರೆ, ಸುಪ್ರೀಂ ಕೋರ್ಟ್ ಇವ್ರ ವಿರುದ್ಧ ಕೇಸ್ ಹಾಕಿ ಇವರಿಗೆ 6 ತಿಂಗಳ ಜೈಲು ಶಿಕ್ಷೆಯನ್ನು ಕೊಡ್ತಾರೆ. 6 months he was imprisoned, 6 months he was imprisoned for contempt of court, for contempt of court. ಅದರ ಅಪೀಲು ಡಿಸ್ಮಿಸ್ ಆಗುತ್ತೆ ಈ ಕೇಸ್ನಲ್ಲಿ. ಅವ್ರು ಅಪೀಲ್ ಮಾಡಿದ್ದು ಡಿಸ್ಮಿಸ್ ಆಗುತ್ತೆ. 6 ತಿಂಗಳು ಅವರು ಜೈಲಿನಲ್ಲಿ ಇದ್ದು ಬರ್ತಾರೆ. ಅಂದರೆ ಈ ನಮ್ಮ ನ್ಯಾಯಿಕ ವ್ಯವಸ್ಥೆಯಲ್ಲಿ there is no room for judging for myself. ನನ್ನನ್ನು ನಾನೇ ಜಡ್ಜ್ ಮಾಡಿಕೊಳ್ಳುವ ಅಧಿಕಾರ ಇಲ್ಲ. ಯಾವುದೇ ವಿಷಯದಲ್ಲಿ ಒಬ್ಬ ವ್ಯಕ್ತಿ ಏನೋ ಸಂಬಂಧ ಹೊಂದಿದ್ದ ಅಂತ ಇಟ್ಕೊಳ್ಳಿ, ಒಬ್ಬ ನ್ಯಾಯಮೂರ್ತಿ ಆ ವಿಷಯದಲ್ಲಿ ಸಂಬಂಧ ಹೊಂದಿದ್ದ ಅಂತಂದರೆ ಅವ್ರು ಏನು ಮಾಡ್ತಾರೆ, ಅವ್ರ ಮುಂದೆ ಪ್ರಕರಣ ಬಂದಾಗ ಇಲ್ಲ, ಈ ಪ್ರಕರಣದ ಹಿಂದೆ ನಾನು ಇದರಲ್ಲಿ ಭಾಗಿಯಾಗಿದ್ದೆ ಅಂದರೆ ಆ್ಯಸ್ ಎ ಲಾಯರ್ ಅವರು ಆ ಕೇಸಿಗೆ ಸಪೋರ್ಟ್ ಮಾಡಿರ್ಬೋದು, ಅಥವಾ ಅವರು ಆ ಕೇಸಿಗೆ ಬಂದವರು ಅವ್ರ ರಿಲೇಟಿವ್ ಆಗಿರ್ಬೋದು, ಅಥವಾ ಇವ್ರದ್ದು ಯಾವುದೋ ಒಂದು ಶೇರ್ ಹೋಲ್ಡಿಂಗ್ ಇದ್ದು ಅಂಥ ಕಂಪ್ನಿ ಇವ್ರ ಮುಂದೆ ಕೇಸ್ ಬರ್ಬೋದು. ಈ ರೀತಿ ಯಾವುದೇ ಒಂದು ಕಾರಣಗಳಿದ್ದಾಗಲೂ ಜಡ್ಜ್ಗಳು ಏನು ಮಾಡ್ತಾರೆ, they recuse from that case ಅಂತ ಹೇಳ್ತಾರೆ. ಆ ಕೇಸ್ನಿಂದ ಅವರು ಹೊರಗೆ ಬರ್ತಾರೆ, ಬೇರೆದವರಿಗೆ ಕೊಡ್ತಾರೆ ಅಂತಕ್ಕಂಥದ್ದನ್ನು ನೋಡ್ತಾ ಈ ನೈಸರ್ಗಿಕ ನ್ಯಾಯ ತತ್ವದ ಒಂದು ಏನು ಮುನ್ನುಡಿ ಏನಿದೆ ಅದನ್ನು ನಾನು ನಿಮಗೆ ತಿಳಿಸ್ತಾ ಈ ವಿಡಿಯೋವನ್ನು ಇವತ್ತು ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ. Thank you very much.